ಯಾವ ರೀತಿ ದಾರಿ ತಪ್ತಾ ಇದ್ದಾವೆ ಇವರು. ನಿಜಕ್ಕೂ ಈ ತನಿಖೆಯಿಂದ ಯಾರಿಗೆ ಶಿಕ್ಷೆ ಆಗಬೇಕು? ನಾನು ಡೇ ಒನ್ನಿಂದ ಹೇಳಿದ್ದೇನೆ, ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಅನುಭವಿಸ್ಲೇಬೇಕು.
ಮುಂದೆ ಇದ್ದಾರೆ, ಕ್ಯಾಮ್ರಾ ಡೌನ್ ಮಾಡಿ ಸ್ವಲ್ಪ.
ಆದ್ರೆ ಇಲ್ಲಿ ನಡೀತಿರ್ತಕ್ಕಂಥ ಒಂದು ವಾತಾವರಣ ನೋಡಿದ್ರೆ ಇವರಿಗೆ ಯಾರಿಗೂ ಶಿಕ್ಷೆ ಕೊಡಿಸಬೇಕಾಗಿಲ್ಲ, ಪ್ರಚಾರ ಬೇಕು. ಅದಕ್ಕೋಸ್ಕರವಾಗಿ ಇದು ನಡೀತಾ ಇರ್ತಕ್ಕಂಥ. ಇಷ್ಟು ದಿವಸಗಳಾಯ್ತು, 15 ದಿವಸದಿಂದ ಏನು ಇವರ ಸಾಧನೆ ತನಿಖೆಯಲ್ಲಿ ಯಾವ ಸಾಧನೆ ಮಾಡ್ಕೊಂಡಿದ್ದಾರೆ ಅದೆಲ್ಲ ಮುಂದೆ ಅಲ್ಲಿ ಮಾತಾಡ್ತೀನಿ ಮೇಲೆ ನಿಮ್ ಜೊತೆ ಫ್ರೀ ಆಗಿ.
ಅಲ್ಲ, ನೀವೊಂದ್ ಗಂಭೀರ ಆರೋಪ ಮಾಡಿದ್ರಿ.
ಯಾಕೆಂದ್ರೆ ನನ್ನೇ ಬೇರೆ ಮಹಾನ್ ಕೃಷ್ಣ ಬೈರೇಗೌಡರು ಒಬ್ರು ಎಂಟ್ರಾಗವ್ರೆ, ಕೃಷ್ಣ ಬೈರೇಗೌಡರು, ಇನ್ನೊಬ್ಬ ಮಂಡ್ಯ ಲೀಡರು, ಅಲ್ಲಿಂದ ರಾಮಲಿಂಗ ರೆಡ್ಡಿ ಅವರು, ಸುಧಾಕರ್ ಅವರು, ಎಲ್ಲ ಒಕ್ಕಲಿಗ ಸಮಾಜದ ಮಂತ್ರಿಗಳು ಸೇರಿದ್ದಾರೆ.
ನಾಲ್ಕು ಜನ ಸಚಿವರು.
ಹಿಂದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದಾಗ ಆಗ ನಮ್ಮ ಈಗಿನ ಸ್ನೇಹಿತರು ಬಿಜೆಪಿ ಸರ್ಕಾರ ಇತ್ತಲ್ಲ, ಆಗ್ಲೂ ಬರೀ ಒಕ್ಕಲಿಗರನ್ನೇ ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡೋದು. ಅದೇ ಸ್ಟ್ರಾಟಜಿ ಇವ್ರು ಶುರು ಮಾಡಿದ್ರು.
ಸಂತ್ರಸ್ತರೆಲ್ಲರೂ ಕಾಂಗ್ರೆಸ್ ಅವ್ರ ಸಂಪರ್ಕದಲ್ಲಿ ಇದಾರಂತ ಸರ್.
ನಾನು ಯಾರಿಗೆ
ಅಲ್ಲ, ನೀವೇನೋ ನೆನ್ನೆ ಒಂದ್ ಗಂಭೀರ ಆರೋಪ ಮಾಡಿದ್ರಿ, KK guest house ಅಲ್ಲಿ ಇಟ್ಟಿದ್ದಾರೆ ಸಂತ್ರಸ್ತರನ್ನ ಅಂತ, ಹೌದಾ ಸರ್?
ಸಂತ್ರಸ್ತರನ್ನಲ್ಲ, ಈ ಕಿಡ್ನಾಪ್ ಆಗಿರ್ತಕ್ಕಂಥ ಹೆಣ್ಮಗಳೇನಿದ್ದಾರೆ ಮಹಿಳೆ, ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ, ಆ ಮಾಹಿತಿ ಹೇಳಿದ್ದೇನೆ.
ಹಾ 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 ಓಕೆ ಓಕೆ
ಈಗ ಕಿಡ್ನಾಪ್ ಆದಂತ ಮಹಿಳೆಯನ್ನ ಈಗ ಕರ್ಕೊಂಬಂದು ಎಷ್ಟು ದಿನ ಆಯ್ತು? ಇಲ್ಲ 164 ಹೇಳಿಕೆ ತಗೊಂಡವ್ರ, ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಇಟ್ಟಿದ್ದಾರೆ. ಯಾಕಿನ್ನೂ 5 ದಿವಸದಿಂದ ಆ ಕಿಡ್ನಾಪ್ ಆಗಿರೋ ಮಹಿಳೆನ ಇನ್ನೂ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ? ಅವ್ರ ಮಾಜರಿ ಎಲ್ಲಿ ಮಾಡ್ಕೊಂಡು ತೋಟದ ಮನೆಯಿಂದ ಕರ್ಕೊಂಬಂದ್ರ? ಇವೆಲ್ಲ ತೋಟದ ಮನೆ ಅಂತ ಬರ್ಕೊಂಡ್ಬಿಟ್ಟಿದ್ರಿ ನೀವೆಲ್ಲ, ಎಲ್ಲ ದೊಡ್ಡದಾಗಿ ಬರ್ದಿದ್ದೀರಿ ಮಾಧ್ಯಮಗಳಲ್ಲಿ. ಬಟ್ ಆ ಹೆಣ್ಮಗಳನ್ನ ಮಹಿಳೆನ ತೋಟದ ಮನೆ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಡ್ ಬಂದಿದ್ದಾರೋ, ಎಲ್ಲಿಂದ ಕರ್ಕೊಂಬಂದ್ರು? ಇಲ್ಲಿವರೆಗೆ ಕೊಟ್ರ? SITಯ SITಯ ಮೂಲದಿಂದ ಸೋರಿಕೆ, SITಯ ಮೂಲ ಸೋರಿಕೆ ಇದೆಯಲ್ಲ, ಇದನ್ನ ಯಾಕೆ ಇನ್ನೂ ಸೋರಿಕೆ ಮಾಡ್ಲಿಲ್ಲ SIT ಅವರು? ಈ ಹೆಣ್ಮಗಳನ್ನ ಕರ್ಕೊಂಡ್ ಬಂದಾಗ್ಲೇ 5 ದಿವಸ ಆಗಿ ಇಲ್ಲ ರೇವಣ್ಣವ್ರು ಕಿಡ್ನಾಪ್ ಮಾಡಿದ್ದಾರೋ ಮಾಡಿಲ್ವೋ ಈ ಕ್ಷಣದವರು ಹೇಳ್ಬೇಕಲ್ಲ.
ಅವ್ರ ಯಾಕೆ ಸರ್ ನಿಮ್ಮನ್ನ
ಇವತ್ತವರೆಗೂ ಏನ್ ಹೇಳಿಲ್ಲ. ರೇವಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಪರಾಧ ಏನೀಗ ಅದೇ ತಾನೇ ಈಗ ಕಿಡ್ನಾಪ್.
ಕಿಡ್ನಾಪ್? ಹೌದು ಹೌದು.
5 ದಿವಸ ಆಯ್ತಲ್ಲ ಹೆಣ್ಮಗಳು ಕರ್ಕೊಂಬಂದು, ಇನ್ನೂ ಯಾಕೆ ಸತ್ಯ ಹೊರಗೆ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ? ಸೋಮವಾರದವರೆಗೂ ನಮಗೆ ಇನ್ನೂ ಅಬ್ಜೆಕ್ಷನ್ ಹಾಕಕ್ಕೆ ಟೈಮ್ ಬೇಕಂತಲ್ಲ. ಅಂದ್ರೆ ಇದ್ರ ಅರ್ಥ ರೇವಣ್ಣ ಅವ್ರನ್ನ ಇನ್ನೂ 3 ದಿವಸ ಜೈಲಲ್ಲಿ ಇಡಬೇಕು, ಹಠ ಸಾಧನೆ ಆಗ್ಬೇಕಲ್ಲ ಅವ್ರಿಗೆ ದ್ವೇಷ. ಇದು ನಡೀತಿ ಇದೇ ಇವ್ರಿಗೆ ಬೇಕಾಗಿರೋದು. ಸತ್ಯಾಂಶಗಳು ಹೊರಗೆ ಬರೋದಾಗಲಿ, ಯಾರಿಗೆ ಇದರಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು, ಇವ್ರಿಗೆ ಬೇಕಿಲ್ಲ. ಬಹುಶಃ ಜೂನ್ 4ನೇ ತಾರೀಕು ಆದ್ಮೇಲೆ ಈ ಸಬ್ಜೆಕ್ಟ್ ಸತ್ಯ ಹೋಗುತ್ತೆ ಅನ್ನೋ ಗೊತ್ತಿಲ್ಲ. ಬಹಳ ಇಶ್ಯೂ ಇದೆ ಅಲ್ಲಿ ಮಾತಾಡ್ತೀನಿ.
ಕುಮಾರಸ್ವಾಮಿ ಬ್ಲಾಕ್ ಮೇಲರ್ ಕಿಂಗು, ನಿರ್ಮಾಪಕ, ನಿರ್ದೇಶಕ ಎಲ್ಲ ಅವರೇ ಅಂತ
ಸರ್, ಇವತ್ತು ರಾಜಭವನ ಹೋಗ್ತೀರಾ ಸರ್?
ಎಸ್, ನಾನೇ ಪ್ರೊಡ್ಯೂಸರು,
ಹೇಳ್ತಾ ಇದ್ದಾರೆ.
ಶಾಡೋ ಬರ್ತಾ ಇದೆ,
ನಾನೇ ಡೈರೆಕ್ಟ್ರು, ನಾನೇ ಕಥಾನಾಯಕರು.
ಶಾಡೋ ಬರ್ತದೆ, ನಾನು
ಏಕೆಂದ್ರೆ ಬಹುಶಃ ಯಾವ್ದೋ ಒಂದು ಮಲಯಾಳಿ ಪಿಕ್ಚರ್ ಬಂತಲ್ಲ, ರವಿಚಂದ್ರನ್ ಮಾಡಿರೋದು ಕನ್ನಡದಲ್ಲಿ,
ಹಿಂದ್ಗಡೆ ಕ್ಲಿಯರಿಂಗ್ ಎಲ್ಲ ಬರ್ತಾ ಇದೆ. ದೃಶ್ಯಂ.
ಈ ತರದ್ದು ಸ್ಟೋರಿಗಳು ಸಿನಿಮಾದಲ್ಲಿ ಬಂದ್ಬಿಟ್ಟಿದ್ದಾವೆ. ಇಂಥ ಸ್ಟೋರಿಗಳಿಗೆ ಕಥಾನಾಯಕರು ಬೇಕಲ್ಲ ಒಬ್ಬ ಕಥಾನಾಯಕರು. ನನ್ನನ್ನು ಮಾಡ್ಕೊಂಡವ್ರಲ್ವಾ ಶಿವಕುಮಾರ್ ಅವರು? ಸಂತೋಷ, ಕಥಾನಾಯಕನಾಗಿ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಇರ್ಲಿ ಬನ್ನಿ.
ಸರ್, ರಾಜಭವನ.